ನಮಸ್ಕಾರ ವೀಕ್ಷಕರೇ, ಭಾರತದ ರಾಜಕೀಯದಲ್ಲಿ ಮತ್ತೊಬ್ಬ ಫೈರ್ ಬ್ರ್ಯಾಂಡ್ ಮಿಂಚು ಹರಿಸ್ತಾ ಇದ್ದಾರೆ. ಭಾರತದಲ್ಲಿ ಖಡಕ್ ಸಿಎಂಗಳು ಅಂದಾಗ ಯೋಗಿ ಆದಿತ್ಯನಾಥ್ ಹೆಸರು ಮೊದಲಿಗೆ ಬಂದ್ರೆ, ನಂತರದಲ್ಲಿ ಹಿಮಂತ್ ಬಿಸ್ವಾ ಸರ್ಮಾ, ಹರಿಯಾಣ ಮಾಜಿ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಹೆಸರು ಕೇಳಿ ಬರ್ತಾ ಇತ್ತು. ಈಗ ಆ ಸಾಲಿಗೆ ಉತ್ತರಾಖಂಡ ಸಿಎಂ ಪುಷ್ಕರ್ ಸಿಂಗ್ ಧಮಿ ಅವರ ಹೆಸರು ಕೂಡ ಸೇರ್ಪಡೆ ಆಗ್ತಾ ಇದೆ. ಅಕ್ರಮವಾಗಿ ವಲಸೆ ಬಂದವರಿಗೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಗಮನಿಸಿರೋ ಧಮಿ ಉತ್ತರಾಖಂಡವನ್ನ ಕ್ಲೀನ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಧಮಿ ಸರ್ಕಾರ ತೆಗೆದುಕೊಳ್ತಾ ಇರೋ ಹೊಸ ಖಡಕ್ ನಿರ್ಧಾರಗಳು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಇನ್ನೊಂದು ಕಡೆ ವಿದೇಶಗಳಲ್ಲಿ ಅಕ್ರಮ ವಲಸಿಗರ ಕಾಟ ಅತಿರೇಕಕ್ಕೆ ಹೋಗಿದ್ದು, ನೆದರ್ಲ್ಯಾಂಡ್ನಲ್ಲಿ ಎಮರ್ಜೆನ್ಸಿ ಜಾರಿ ಮಾಡಲಾಗ್ತಾ ಇದೆ. ಸ್ವೀಡನ್ನಲ್ಲಿ ಅಕ್ರಮ ವಲಸಿಗರನ್ನ ಆಚೆಗಟ್ಟಲು ಹೊಸ ಪ್ಲಾನ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಸಿಖ್ ಸಮುದಾಯದವರ ಬಗ್ಗೆ ರಾಹುಲ್ ಹೇಳಿದ್ದು ಸುಳ್ಳು ಅನ್ನೋದು ಸಾಬೀತಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದಾದ್ಯಂತ ಅಕ್ರಮ ವಲಸಿಗರ ಕಾಟ ಮಿತಿ ಮೀರ್ತಾ ಇದೆ. ಭಾರತದಲ್ಲಿ ಎಲ್ಲವೂ ರಾಜಕೀಯ ಆಗಿರೋದ್ರಿಂದ ವಾಸ್ತವವನ್ನ ಹೇಳೋದಕ್ಕೆ ಹೋದ್ರೆ ಎಡ ಬಲ ಮತ್ತೊಂದು ಅನ್ನೋ ರಗಳೆ ರಂಪಾಟ ಶುರುವಾಗುತ್ತೆ. ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ತಮ್ಮ ವಿಚಿತ್ರ ನಿಲುವು ಅನಿಸಿಕೆಗಳನ್ನ ಪ್ರಚಾರ ಮಾಡಬಹುದು, ಜನರ ತಲೆಯಲ್ಲಿ ತುಂಬೋದಕ್ಕೆ ಯತ್ನವನ್ನು ಮಾಡಬಹುದು. ಆದ್ರೆ ಎಲ್ಲದನ್ನೂ ಮೀರಿ ಕಣ್ಣಿಗೆ ಕಾಣೋ ಘಟನೆಗಳು ಇರುತ್ತಲ್ವಾ, ಅದನ್ನ ಅಷ್ಟು ಈಸಿಯಾಗಿ ತಿರುಚೋದಕ್ಕೆ ಆಗದೆ ಇರೋದೇ ಅವರಿಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ದಿನ ಕಳೆದಂತೆ ಭಾರತದ ಒಂದಲ್ಲ ಒಂದು ರಾಜ್ಯಗಳಲ್ಲಿ ಒಂದಲ್ಲ ಒಂದು ರೀತಿಯ ಗಲಾಟೆ ಗದ್ದಲ ಆಗ್ತಾ ಇದೆ. ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಉತ್ತರಾಖಂಡ ಸಿಎಂ ಪುಷ್ಕರ್ ಧಮಿ ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ದೇವಭೂಮಿ ಅಂತ ಕರೆಸಿಕೊಳ್ಳೋ ಉತ್ತರಾಖಂಡದ ಡೆಮೋಗ್ರಫಿ ಬದಲಾಗ್ತಾ ಇದೆ. ಡೆಮೋಗ್ರಫಿ ಬದಲಾಗೋದು ಅಂದ್ರೆ ನಿರ್ದಿಷ್ಟ ಅವಧಿಯಲ್ಲಿ ಅಲ್ಲಿನ ಜನಸಂಖ್ಯೆಯಲ್ಲಿ ಧಾರ್ಮಿಕವಾಗಿ ದೊಡ್ಡ ಬದಲಾವಣೆ ಆಗೋದು. ಈ ಹಿಂದೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಕೂಡ ಇದೇ ಆರೋಪ ಮಾಡಿದ್ರು. ಅಕ್ರಮವಾಗಿ ವಲಸೆ ಬಂದವರ ಜನಸಂಖ್ಯೆ 40% ವರೆಗೆ ಹೆಚ್ಚಾಗಿದೆ, ಹಿಂದೂಗಳ ಸಂಖ್ಯೆಯಲ್ಲಿ ಹೆಚ್ಚು ವ್ಯತ್ಯಾಸ ಆಗಿಲ್ಲ ಅಂತ. ಈಗ ಅದೇ ಸಮಸ್ಯೆ ಬಗ್ಗೆ ಆಲೋಚಿಸಿರೋ ಪುಷ್ಕರ್ ಸರ್ಕಾರ ಇದರ ನಿಯಂತ್ರಣಕ್ಕೆ ವೆರಿಫಿಕೇಶನ್ ಕ್ಯಾಂಪೇನ್ ಶುರು ಮಾಡಿದೆ. ಉತ್ತರಾಖಂಡದಲ್ಲಿ ಸದ್ಯ ಯಾರೆಲ್ಲ ಇದ್ದಾರೋ ಪ್ರತಿಯೊಬ್ಬರನ್ನು ಅವರ ಹಿನ್ನೆಲೆಯನ್ನು ವೆರಿಫೈ ಮಾಡಲಾಗ್ತಾ ಇದೆ. ಸೂಕ್ತ ದಾಖಲೆ ಕೊಟ್ರೆ ಅವರು ರಾಜ್ಯದಲ್ಲಿ ಇರಬಹುದು, ದಾಖಲೆಗಳು ಇಲ್ಲ ಅಂದ್ರೆ ಸರ್ಕಾರದಿಂದ ಸೂಕ್ತ ಕ್ರಮ ಕೈಗೊಳ್ಳೋದು ಗ್ಯಾರಂಟಿ ಅಂತ ಸರ್ಕಾರ ಹೇಳಿದೆ. ಇನ್ನೊಂದೆಡೆ ಬಾಂಗ್ಲಾದೇಶದಿಂದ ರೋಹಿಂಗ್ಯಾಗಳು ಅಕ್ರಮವಾಗಿ ನುಸುಳಿ ಬರೋದನ್ನ ಸಂಪೂರ್ಣವಾಗಿ ತಡೆಯೋದಕ್ಕೆ ರಾಜ್ಯದ ಗಡಿಗಳಲ್ಲಿ ಬಿಗಿ ಭದ್ರತೆ ಮಾಡಲಾಗ್ತಾ ಇದೆ. ಈ ಡೆಮೋಗ್ರಫಿ ಬದಲಾವಣೆ ಬಗ್ಗೆ ಯಾಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಬೇಕು ಅನ್ನೋದಕ್ಕೂ ಬಲವಾದ ಕಾರಣ ಇದೆ. ವರ್ಷಗಳು ಕಳೆದಂತೆ ಜನಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ ಅನ್ನೋದು ಗೊತ್ತಿರೋ ವಿಚಾರವೇ. ಉದಾಹರಣೆಗೆ ಎಸ್, I, C ಅನ್ನೋ ಮೂರು ಧರ್ಮಗಳು ಒಂದು ಪ್ರದೇಶದಲ್ಲಿ ಇದೆ ಅಂತ ಅನ್ಕೊಳ್ಳಿ. ಈ ದಶಕದಲ್ಲಿ ಎಸ್ 70%, ಐ 20% ಹಾಗೂ ಸಿ 10% ಇದ್ದಾರೆ ಅಂತ ಅಂದ್ಕೊಳ್ಳಿ. ಮುಂದಿನ ಮೂರ್ನಾಲ್ಕು ದಶಕದ ನಂತರ ಈ ಪ್ರಮಾಣದಲ್ಲಿ 1-2% ಆಚೆ ಈಚೆ ಆದ್ರೆ ಸಮಸ್ಯೆ ಇಲ್ಲ. ಆದ್ರೆ ಆ ಸಮಯದಲ್ಲಿ ಎಸ್ 50%, ಐ 43% ಹಾಗೂ ಸಿ 7% ಇಂಥ ದೊಡ್ಡ ಪ್ರಮಾಣದ ಬದಲಾವಣೆ ಆಯ್ತು ಅಂದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸಲೇಬೇಕಾಗುತ್ತೆ.
ಯಾಕಂದ್ರೆ ಈಗಾಗಲೇ ಜನಸಂಖ್ಯೆ ಹೆಚ್ಚಿರೋ ಊರುಗಳು, ಹಳ್ಳಿಗಳಲ್ಲಿ ಹಿಂದೂಗಳು ಹಾಗೂ ಇತರೆ ಸಣ್ಣ ಪುಟ್ಟ ಧರ್ಮೀಯರನ್ನ ಆಚೆಗೆ ಹೋಗಿ ಅಂತ ತಾಕೀತು ಮಾಡೋ ಹಂತಕ್ಕೆ ಬಂದಿದ್ದಾರೆ. ಹಲವು ಊರುಗಳಲ್ಲಿ ಇಂಥ ಘಟನೆಗಳು ಬೆಳಕಿಗೆ ಬರ್ತಾ ಇವೆ. ಈಗಲೇ ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಳದೇ ಇದ್ರೆ ಮುಂದೆ ಇನ್ನೂ ಕಷ್ಟ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಧಾಮಿ ಸರ್ಕಾರ ಯೋಚಿಸಿದೆ. ಈ ಹಿಂದೆ ಅಕ್ರಮವಾಗಿ ಬಂದವರಿಂದ ಸಾಕಷ್ಟು ಕಾನೂನು ಬಾಹಿರ ಕೆಲಸಗಳು ಆಗಿರೋದು ವರದಿಯಾಗಿದೆ. ಕೆಲ ತಿಂಗಳುಗಳ ಹಿಂದೆ ಉತ್ತರಾಖಂಡಕ್ಕೆ ಯಾರೇ ಹೊಸದಾಗಿ ಬಂದು ಜಾಗ ಖರೀದಿ ಮಾಡಬೇಕು ಅಂದ್ರೆ ಅದು ಸರ್ಕಾರದ ಕಡೆಯಿಂದ ವೆರಿಫೈ ಆಗ್ಲೇಬೇಕು, ಯಾರೂ ಕೂಡ ಅಪರಿಚಿತರಿಗೆ ಜಾಗವನ್ನ ಮಾರಬಾರದು, ಜಾಗ ಕೊಳ್ಳುವವರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಕಡ್ಡಾಯ ಅನ್ನೋದನ್ನ ಧಾಮಿ ಸರ್ಕಾರ ಹೇಳಿತ್ತು. ಈಗ ಇನ್ನೊಂದು ಹಂತ ಮುಂದಕ್ಕೆ ಹೋಗಿದ್ದಾರೆ. ಇನ್ನು ಇದು ಮಾತ್ರವಲ್ಲದೆ ಮತಾಂತರ, ಲವ್ ಜಿಹಾದ್ಗೂ ಕೂಡ ಕಡಿವಾಣ ಹಾಕೋ ನಿರ್ಧಾರಗಳನ್ನ ಪುಷ್ಕರ್ ಧಾಮಿ ಕೈಗೊಂಡಿದ್ದಾರೆ. ವೆರಿಫಿಕೇಶನ್ಗೆ ಬರ್ತಾ ಇರೋ ಪೊಲೀಸ್ ಟೀಮ್ ಈ ಬಗ್ಗೆಯೂ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಪ್ರೀತಿ ಹೆಸರಲ್ಲಿ ಯಾರನ್ನೆಲ್ಲ ಜಿಹಾದ್ ಮಾಡಲಾಗಿದೆ, ಹಣ, ಇತರೆ ಆಮಿಷ, ಪ್ರೀತಿ ಹೆಸರಲ್ಲಿ ಅಥವಾ ಬಲವಂತವಾಗಿ ಯಾರನ್ನಾದ್ರೂ ಮತಾಂತರ ಮಾಡಿದ್ದು ಗೊತ್ತಾದ್ರೆ ಆ ಬಗ್ಗೆಯೂ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಧಾಮಿ ಮುಂದಾಗಿದ್ದಾರೆ. ಇನ್ನೊಂದೆಡೆ ಅತ್ತ ನೆದರ್ಲ್ಯಾಂಡ್ನಲ್ಲಿ ಅಕ್ರಮ ವಲಸಿಗರ ಕಾಟ ಮಿತಿ ಮೀರಿ ಹೋಗಿದೆ. ದಿನ ಬೆಳಗಾದ್ರೆ ಪ್ರತಿಭಟನೆ, ಒಂದಲ್ಲ ಒಂದು ಕಡೆಗಳಲ್ಲಿ ದಾಂಧಲೆ ಮಾಡೋದು ಎಗ್ಗಿಲ್ಲದೆ ನಡೀತಾ ಇದೆ. ಇದೆಲ್ಲವನ್ನ ನೋಡಿ ನೋಡಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಲಾಗಿದೆ. ನೆದರ್ಲ್ಯಾಂಡ್ನ ಆಂಟಿ ಮುಸ್ಲಿಂ ಲೀಡರ್ ಅಂತ ಕರೆಸಿಕೊಳ್ಳೋ ಗ್ರೇಟ್ ವೈಲ್ಡರ್ಸ್ ಹಾಗೂ ಅಲ್ಲಿನ ಬಲಪಂಥೀಯ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಕ್ರಮ ವಲಸಿಗರ ಕಾಟದಿಂದ ತುರ್ತು ಪರಿಸ್ಥಿತಿ ಹೇರುವಂತಾಗಿರೋದು ಇಡೀ ಪ್ರಪಂಚಕ್ಕೆ ಆತಂಕವನ್ನ ತರಿಸ್ತಾ ಇದೆ. ನೆದರ್ಲ್ಯಾಂಡ್ನಲ್ಲಿ ಈಗ ಹೊಸ ಎಮರ್ಜೆನ್ಸಿ ಪಾಲಿಸಿ ತರುವತ್ತ ಸರ್ಕಾರ ಯೋಚಿಸ್ತಾ ಇದೆ. ಈಗ ತರೋ ನಿಯಮಗಳ ಮೂಲಕ ಮಾನವ ಸಂಕುಲಕ್ಕೆ ಕಂಟಕ ಆಗ್ತಾ ಇರೋ ಮೂಲಭೂತವಾದಿಗಳು, ಅಕ್ರಮ ವಲಸಿಗರು ಇವರೆಲ್ಲರನ್ನೂ ದೇಶದಿಂದ ಹೊರಗಟ್ಟೋ ಬಗ್ಗೆ ಯೋಚಿಸಲಾಗ್ತಾ ಇದೆ. ಯುರೋಪ್ನ ಇತರೆ ದೇಶಗಳಿಗೂ ಇದು ಎಚ್ಚರಿಕೆಯ ಗಂಟೆ ಆಗ್ತಾ ಇದೆ. ಯುರೋಪ್ ಈಗ ಅಲ್ಲಿನ ಮೂಲ ನಿವಾಸಿಗಳ ಕೈಯಲ್ಲಿ ಇಲ್ಲ ಅನ್ನೋದು ಜಗಜ್ಜಾಹೀರಾಗಿದೆ. ಆದರೆ ಬ್ರಿಟನ್ ಸೇರಿ ಹಲವೆಡೆ ಎಡಚರ ಸರ್ಕಾರಗಳಿರೋದು ಜನರ ನೆಮ್ಮದಿ ಜೀವನ ಹಾಳಾಗೋದಕ್ಕೆ ಇನ್ನಷ್ಟು ದೊಡ್ಡ ಕಾರಣ ಆಗ್ತಾ ಇದೆ. ಇತ್ತ ಸ್ವೀಡನ್ನಲ್ಲೂ ಕೂಡ ಇದೇ ಕತೆ. ಈ ಹಿಂದೆ ಅಲ್ಲಿನ ಪವರ್ಫುಲ್ ನಾಯಕಿ ಉಪ ಪ್ರಧಾನಿ ಎಬ್ಬಾ ಬುಷ್ ಮೂಲಭೂತವಾದಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ರು. ನಮ್ಮ ದೇಶಕ್ಕೆ ಬಂದು ಶರಿಯಾ ಅದು ಇದು ಅಂತ ಹೇಳಿದ್ರೆ ಆಚೆ ಕಳಿಸ್ತೀವಿ ಅಂತ ಹೇಳಿದ್ರು. ಈಗ ಅದೇ ಕೆಲಸವನ್ನ ಮಾಡಲಾಗ್ತಾ ಇದೆ. ಕುತ್ತಿಗೆ ಹಿಡಿದು ಹೊರದಬ್ಬೋದು ಬೇಡ ಅಂತ ಮಾನವೀಯತೆಯ ಜೊತೆಗೆ ಹೊರಗೆ ಕಳಿಸಲಾಗ್ತಾ ಇದೆ. ಪ್ರತಿ ಅಕ್ರಮ ವಲಸಿಗರಿಗೂ ತಲಾ $34,000 ಹಣವನ್ನ ಸರ್ಕಾರದಿಂದ ನೀಡೋದಾಗಿ ಅಲ್ಲಿನ ಮೈಗ್ರೆಂಟ್ ಸಚಿವ ಜೊಹಾನ್ ಫಾರ್ಸೆಲ್ ಆದೇಶಿಸಿದ್ದಾರೆ. ವಲಸಿಗರು ಈ ಹಣವನ್ನ ಪಡೆದು ತಮ್ಮ ತಮ್ಮ ದೇಶಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿನ ವಲಸಿಗರು ಅದಕ್ಕೆ ಒಪ್ಪದೆ ಕ್ಯಾತೆ ತೆಗಿತಾ ಇರೋ ಬಗ್ಗೆ ವರದಿಗಳಾಗ್ತಾ ಇದೆ. ಸದ್ಯ ಸ್ವೀಡನ್ನಲ್ಲಿ ಸಿರಿಯಾ, ಅಫ್ಘಾನಿಸ್ತಾನ, ಸೋಮಾಲಿಯಾ, ಇರಾನ್ ಹಾಗೂ ಇರಾಕ್ನಿಂದ ಬಂದಿರೋ ವಲಸಿಗರಿದ್ದಾರೆ.
ಕಂಡ ಕಂಡಲ್ಲಿ ಪ್ರಾರ್ಥನೆ ಮಾಡೋದು, ಬೀದಿ ಬೀದಿಯಲ್ಲಿ ಕುಳಿತುಕೊಳ್ಳೋದು, ಇಂಥ ವರ್ತನೆಗಳಿಂದ ಜನರು ಬೇಸತ್ತಿದ್ದಾರೆ. ಮತ್ತೊಂದೆಡೆ ವಿದೇಶಗಳಿಗೆ ತೆರಳಿ ಭಾರತದ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡಿ ಬಂದಿದ್ದ ರಾಹುಲ್ ಗಾಂಧಿ ಸಿಖ್ ಧರ್ಮದ ಬಗ್ಗೆಯೂ ಮಾತನಾಡಿದ್ರು. ಬಿಜೆಪಿ ಆಡಳಿತದಲ್ಲಿ ಸಿಖ್ ಧರ್ಮದವರಿಗೆ ಸ್ವಾತಂತ್ರ್ಯ ಇಲ್ಲ, ಅವರ ಸಾಂಪ್ರದಾಯಿಕ ಪೇಟ ಧರಿಸೋದಕ್ಕೂ ಮೋದಿ ಸರ್ಕಾರ ಅವಕಾಶ ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ಅದಾದ ಬೆನ್ನಲ್ಲೇ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಸೇರಿದಂತೆ ಹಲವರು ರಾಹುಲ್ ಮಾತಿಗೆ ಆಕ್ಷೇಪವನ್ನ ಹೊರಹಾಕಿದ್ರು. ಸಿಖ್ ಧರ್ಮದವರಿಗೆ ನಿಜವಾಗಿಯೂ ಆತಂಕ ಇದ್ದಿದ್ದು ಇಂದಿರಾ ಗಾಂಧಿ ಅವಧಿಯಲ್ಲಿ. ಅವರು ಕೃಪಣ್ ಹಿಡಿಯೋದು, ಪೇಟ ಧರಿಸೋದು ಎಲ್ಲದಕ್ಕೂ ನಿಷೇಧವನ್ನ ಮಾಡಿದ್ರು. ಸಿಖ್ಖರ ನರಮೇಧವನ್ನ ಯಾರೂ ಎಂದಿಗೂ ಮರೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಈಗ ಸಿಖ್ ಧರ್ಮದ ಹಿರಿಯ ನಾಯಕರು ಕೂಡ ಈ ಬಗ್ಗೆ ದನಿ ಎತ್ತಿ ರಾಹುಲ್ಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಿರೋ ಸಿಖ್ ಹಿರಿಯ ನಾಯಕರೊಬ್ಬರು, ವಾಸ್ತವ ಏನಂದ್ರೆ ನಮ್ಮ ಧರ್ಮೀಯರಿಗೆ ಆದ್ಯತೆ ನೀಡ್ತಾ ಇರೋದೇ ಪ್ರಧಾನಿ ಮೋದಿ. ಇಂದಿರಾ ಗಾಂಧಿ ಕೃಪಣ್ ಹಿಡಿದವರನ್ನ ಅವರ ಹತ್ತಿರಕ್ಕೂ ಬಿಟ್ಟುಕೊಳ್ತಾ ಇರಲಿಲ್ಲ. ಆದರೆ ಪ್ರಧಾನಿ ಮೋದಿ ನಮ್ಮ ಧರ್ಮದವರು ಯಾವಾಗ ಅವರ ಭೇಟಿಗೆ ಹೋದ್ರೂ ನಮ್ಮ ಉಡುಗೆ ತೊಡುಗೆ ಸಂಪ್ರದಾಯಕ್ಕೆ ಅಡ್ಡಿ ಮಾಡಿಲ್ಲ. ಅಲ್ಲದೆ ನಮ್ಮ ಧರ್ಮದ ಬಗ್ಗೆ ಸ್ವತಃ ಅವರಿಗೆ ಪ್ರೀತಿ ಗೌರವ ಇದ್ದು ನಮಗೆ ಗೌರವ ನೀಡೋ ಸಲುವಾಗಿ ಅವರು ಕೃಪಣ್ ಹಿಡಿದಿದ್ರು. ಕೃಪಣ್ ಹಿಡಿದುಕೊಂಡೇ ನಮ್ಮ ಧರ್ಮದ ನಾಯಕರು ಪ್ರಧಾನಿ ಪಕ್ಕದಲ್ಲಿ ನಿಂತಿದ್ದಾರೆ, ಭೇಟಿಯಾಗಿದ್ದಾರೆ. ಅದರಿಂದ ರಾಹುಲ್ ಆರೋಪ ಸರಿಯಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದೆಡೆ ರಾಹುಲ್ ಆ ಹೇಳಿಕೆ ಕೊಟ್ಟ ತಕ್ಷಣ ಖಲಿಸ್ತಾನಿ ಉಗ್ರ ಪನ್ನು ಅದನ್ನ ಸ್ವಾಗತಿಸಿ ರಾಹುಲ್ ಹೇಳಿದ್ದೆ ಸರಿ ಅಂತ ಶ್ಲಾಘಿಸಿದ್ರು. ಇದು ಖಲಿಸ್ತಾನಿ ಉಗ್ರರಿಗೆ ಪ್ರೋತ್ಸಾಹ ಕೊಡ್ತಾ ಇರೋದು ಕಾಂಗ್ರೆಸ್ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಆಗಿದೆ. ಒಟ್ನಲ್ಲಿ ಪ್ರಪಂಚಕ್ಕೆ ಪೀಡೆ ಆಗಿರೋ ಅಕ್ರಮ ವಲಸಿಗರು, ಮೂಲಭೂತವಾದಿಗಳ ವಿರುದ್ಧ ಒಂದೊಂದೇ ಸರ್ಕಾರಗಳು ಎಚ್ಚೆತ್ತುಕೊಳ್ತಾ ಇವೆ. ಆದರೆ ಓಲೈಕೆಗಾಗಿ ಕೆಲ ನಾಯಕರು ಮಾಡ್ತಾ ಇರೋ ಕೆಲಸಗಳು ದೇಶಕ್ಕೆ ಆತಂಕವನ್ನ, ಅಪಾಯವನ್ನ ಹೆಚ್ಚಿಸ್ತಾ ಇವೆ. ದುರಂತ ಏನಂದ್ರೆ ದೇಶದ್ರೋಹದ ಕೆಲಸ ಮಾಡೋ ನಾಯಕರಿಗೆ ಶಾಶ್ವತ ಮತದಾರರಿದ್ದಾರೆ. ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇರುವವರಿಗೆ ಜನಬಲ ಇದೆ, ಆದ್ರೆ ಓಟ್ನಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.